ನಮಸ್ಕಾರ, ನನ್ನ ಹೆಸರು ಮಾನಸ ಆದರ್ಶ್. ನಾನು HR executive ಆಗಿ ಕೆಲಸ ಮಾಡ್ತಿದ್ದೀನಿ. ಅಂಡ್ ರೀಸೆಂಟ್ ಆಗಿ ಲಾಸ್ಟ್ ನವೆಂಬರ್ 2023 ಅಲ್ಲಿ TM course join ಆಗಿದ್ದು. ಬಸವರಾಜ್ ಸರ್ ಬಗ್ಗೆ ಗೊತ್ತಾಗಿದ್ದು ಹೇಗೆ ಅಂದ್ರೆ, ನಾನು ಲಾಸ್ಟ್ ಇಯರ್ ಜನವರಿಯಲ್ಲಿ ಬೆನ್ನೋವಿಂದ ತುಂಬಾ ಎಲ್ಲಾ ಕಡೆ ಫಿಸಿಯೋಥೆರಪಿ ಎಲ್ಲ ಮಾಡಿಸಿ ಎಲ್ಲ ರಿಲೀಫ್ ಸಿಕ್ತು, ಸೊಲ್ಯೂಷನ್ ಸಿಕ್ಕಿರ್ಲಿಲ್ಲ. ಸೊ ಆಗಸ್ಟ್ 2023 ಅಲ್ಲಿ ನಮ್ ರಿಲೇಟಿವ್ ಅಲ್ಲಿ ಇದಾರೆ ಒಬ್ರು, ಹೋಗು ನೇನ್ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಕಳ್ಸಿದ್ರು. ಅಲ್ಲಿ ಹೋದ್ಮೇಲೆ ವಿತ್ ಇನ್ 3 ಮಂತ್ಸ್ ನಂದು ಬೆನ್ ನೋವು ಎಲ್ಲ ಕಮ್ಮಿ ಆಗಿ ಸ್ಟಾರ್ಟ್ ಆಯ್ತು. ಸರ್ ಹತ್ರ ಮುಂದೆ ಕೂತಿದ್ ನಾನು ಮೋಸ್ಟ್ಲಿ 5 ನಿಮಿಷ, ಅವ್ರು ನನ್ನ ನಾಡಿ ಚೆಕ್ ಮಾಡ್ಬಿಟ್ಟು ಒಂದ್ 3 ತಿಂಗಳು ಫುಡ್ ಸಜೆಷನ್ ಹೇಳಿದ್ರು. ಅದನ್ನೆಲ್ಲ ಫಾಲೋ ಮಾಡಿದ ತಕ್ಷಣ 3 ಮಂತ್ಸ್ ಅಲ್ಲೇ ನಂಗೆ ರಿಸಲ್ಟ್ ಸಿಗಕ್ ಸ್ಟಾರ್ಟ್ ಆಯ್ತು. ಸರ್ ಅಷ್ಟೊತ್ತಿಗೆ ಆನ್ಲೈನ್ ಅಲ್ಲಿ colortherapy, numerology ಎಲ್ಲ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ರು. ಒಂದೊಂದರಲ್ಲಿ ಎಲ್ಲ ತಿಳ್ಕೊಕ್ ಸ್ಟಾರ್ಟ್ ಮಾಡಿದೆ. ಎಷ್ಟು ನಮ್ ಸುತ್ತಮುತ್ತ ಇರೋ ಪರಿಸರದಲ್ಲೇ ಏನೇನ್ ಇಟ್ಕೊಂಡು ನಮ್ದು ಆರೋಗ್ಯಕ್ಕೆ ಸೊಲ್ಯೂಷನ್ ಸಿಗ್ಬೋದು ಅನ್ನೋದ್ರಲ್ಲೇ ಸ್ಟಾರ್ಟ್ ಆಯ್ತು. ಅದೆಲ್ಲ ತಿಳ್ಕೊಂಡು ಇನ್ನೂ ಇದ್ರಲ್ಲಿ ಹೆಚ್ಚಿದೆ ಅಂತ ಗೊತ್ತಾದಾಗ ನವೆಂಬರ್ ಅಲ್ಲಿ ಸರ್ದು TM course join ಆಗಿ ನೆಕ್ಸ್ಟ್ ಲೆವೆಲ್ ಅಲ್ಲೂ ತಿಳ್ಕೊಂಡು, ಸರ್ ಒಂಥರ ಅರಿವು ಮೂಡಿಸ್ತಾರೆ. ಎಲ್ಲೂ ಇಲ್ಲ, ನಮ್ ರೂಟ್ಸ್ ಅಲ್ಲೇ ನಮ್ದೆಲ್ಲ ಟ್ರೀಟ್ಮೆಂಟ್ ಮಾಡ್ಬೋದು, ಮನೇಲಿ ಇರೋ ಸಾಮಾನ್ಗಳನ್ನ ಇಟ್ಕೊಂಡ್ಬಿಟ್ಟು ನಮ್ಮ ಅಂಗೈಯಲ್ಲೇ ನಮ್ದು ಆರೋಗ್ಯ ಇದೆ ಅಂತ ಹೇಳ್ಕೊಡೋದನ್ನ ಒಂದು ಆ ಕ್ಲಾಸಸ್ ಮೂಲಕ ನಮಗೆ ಅರಿವು ತರಿಸ್ತಾ ಇದಾರೆ. ಅವತ್ ಟ್ರೀಟ್ಮೆಂಟ್ ಮಾಡಿದ್ದು ನಾನು ಮೋಸ್ಟ್ಲಿ ಆಗಸ್ಟ್ 23 ಅಲ್ಲಿ ಅವ್ರ ಹತ್ರ ಹೋದಾಗ ಮೋಸ್ಟ್ಲಿ ಒಂದ್ ಅರ್ಧ ಗಂಟೆ ಕೆಲಸ ಮಾಡಿದಾಗ ಇನ್ನೊಂದ್ ಅರ್ಧ ಗಂಟೆ ರೆಸ್ಟ್ ತಗೋತಿದ್ದೆ. ಮುಂಚೆ ಗಾಡಿ ಓಡಿಸೋದೆಲ್ಲ ನಿಲ್ಸಿದ್ದೆ. ಈಗೆಲ್ಲಾನು ವಾಪಸ್ ರೆಸ್ಯೂಮ್ ಮಾಡ್ಕೊಂಡು ಫುಲ್ ನಾರ್ಮಲ್ ಆಗಿ ಎಲ್ಲ ಊಟ ಮಾಡ್ಕೊಂಡು ಮಾನಸಿಕ ಮತ್ತು ಹಾಗೂ ದೈಹಿಕವಾಗಿನೂ ಆರಾಮಾಗಿದ್ದೀನಿ. Thank you Basavaraj sir.